ಪುಸ್ತಕ ಇದೆ ಅಂದ್ರೆ ಈ ನೂರ ಒಂದು ಸಿನಿಮಾಗಳು. ಇದು ನೂರ ಒಂದು ಸಿನಿಮಾಗಳು ಕಂಪ್ಲೀಟ್ ಆಗಿ ಗ್ರೇಟ್ ಅಂಡ್ ಹಿಟ್ ಸಿನಿಮಾಸ್ ಏನಾ?
ಆಲ್ಮೋಸ್ಟ್ ಅಲ್ಲಿ ಗ್ರೇಟ್ ಸಿನಿಮಾ.
Great cinema.
ಹಾಂ, ಹಿಟ್ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್
ಅದು ಬೇಕಾದ್ರೆ ಇನ್ನೊಂದು ವಾಲ್ಯೂಮ್ ಮಾಡ್ಬೋದು.
ಈ ಚಿತ್ರ ವಿಚಿತ್ರ ಪುಸ್ತಕದಲ್ಲಿ based only on foreign cinemas,
ಹೌದೌದು, ಖಂಡಿತ foreign cinemas, India cinemas ಇಲ್ಲ.
India cinemas.
ಜ ಜಗತ್ತಿನ ಸಿನಿಮಾಗಳ ಸಿನಿಮಾಗಳ ಬಗ್ಗೆ ಲೇಖನಗಳು ಅಂತಲೇ ಮಾಡಿದ್ದು. ಜಗತ್ತಲ್ಲಿ ಯಾವ್ಯಾವ ಥರ ಸಿನಿಮಾ ಬಂದಿದೆ ಅದಕ್ಕೆ. ಯಾಕಂದರೆ ನಾವು ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ನಾವು ಸಿನಿಮಾ ಮಾಡ್ತೀವಿ, ನಮಗೆ ಆ ನಾಲೆಡ್ಜ್ ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ ನಾವೇ ಫಸ್ಟ್ ಮಾಡೋದು ಅಂತ ಅನ್ಸುತ್ತೆ. ತುಂಬ ಜನ ಅದನ್ನು ಹಾಕೊಳ್ಳೋರು ಏನಂತ, ನಮ್ಮ ದೇಶ ನಾವು ಫಸ್ಟ್ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಸಿಂಗಲ್ ಶಾಟ್ ಅಂತ ಹಾಕೋರು. ಅಂದರೆ ನಿನಗೆ ಗೊತ್ತಿಲ್ಲ ಅಂದ ತಕ್ಷಣ ಸಿನಿಮಾನೇ ಮಾಡಿಲ್ಲ ಅಂತ ಅರ್ಥ ಅಲ್ಲ.
ರೈಟರ್ಗಳಿಗೆ ಈಗ ಎಂಥ ಸಿಚುವೇಶನ್ ಇದೆ ಇಂಡಸ್ಟ್ರಿಯಲ್ಲಿ?
ಯಾಕೆ ನಮ್ಮಲ್ಲಿ ಏನು ಏನಾಗಿದೆ ಗೊತ್ತಾ ಸರ್, ರೈಟರ್ಗಳಿಗೆ ಇವತ್ತಿಂದಲ್ಲ ಯಾವತ್ತಿಂದನೂ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ ನಿಮಗೆ ಸರ್. ವರ್ಷಕ್ಕೆ ಇನ್ನೂರು ಸಿನಿಮಾ ಬರುತ್ತೆ, ಒಪ್ಕೋತೀರಾ?
ಹ್ಮ್ ಹ್ಮ್
ಕನ್ನಡ ಇನ್ನೂರು ಸಿನಿಮಾದಲ್ಲಿ ನೀವು ಸುಮ್ಮನೆ ನೋಡ್ಕೋದ್ರೆ ನೂರ ಐವತ್ತು ಸಿನಿಮಾಗಳಲ್ಲಿ ಕತೆ, ಚಿತ್ರಕತೆ, ಸಂಭಾಷಣೆ ಡೈರೆಕ್ಟರ್ದೇ ಇರುತ್ತೆ. ಸೊ ಆ ಡೈರೆಕ್ಟರ್ಗಳು ಬಂದ ತಕ್ಷಣ ಅವ್ರು ಕತೆ ಬರ್ಕೊಂಡೇ ಬರ್ತಾರೆ. ಯಾರೇ ಡೈರೆಕ್ಟರ್ ಬಂದ್ರು ಕೂಡ ಕತೆ ಬರ್ಕೊ ಬರ್ತಾರೆ, ತಪ್ಪು ಅಂತ ಹೇಳ್ತಿಲ್ಲ. ಬರ್ಕೊ ಬಂದ್ಮೇಲೆ ಇನ್ನೊಂದಷ್ಟು ರೈಟರ್ನ ಕೂರಿಸಿ ಡಿಸ್ಕಸ್ ಮಾಡೋ ಒಂದು ಸಂಸ್ಕೃತಿ ಇಲ್ಲ.
ಪ್ರೊಡ್ಯೂಸರ್ನ ಹೆಂಗೆ ಹಿಡಿತೀರಿ ಅಂತ ಅಂದರೆ ಈ ನೂರೊಂದು ಸಿನಿಮಾಗಳು, ಇದು ಏನಿದೆ ಪುಸ್ತಕ ಇದೆ ಅಂದರೆ ಈ ನೂರ ಒಂದು ಸಿನಿಮಾಗಳು, ಇದು ನೂರ ಒಂದು ಸಿನಿಮಾಗಳು ಕಂಪ್ಲೀಟ್ ಆಗಿ ಗ್ರೇಟ್ ಆ್ಯಂಡ್ ಹಿಟ್ ಸಿನಿಮಾಸ್ ಏನಾ?
ಹ್ಞೂ ಆಲ್ಮೋಸ್ಟ್ ಅಲ್ಲಿ ಗ್ರೇಟ್ ಸಿನಿಮಾಗಳೇ.
Great cinema.
ಹಾಂ, ಹಿಟ್ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್ ಓಕೆ, ಹಿಟ್ ಸಿನಿಮಾ ಅಂತ.
ಅದು ಬೇಕಾದ್ರೆ ಇನ್ನೊಂದು ವಾಲ್ಯೂಮ್ ಮಾಡ್ಬೋದು, ಹಿಟ್ ಸಿನಿಮಾ ಅಂತ.
ಹ್ಮ್
ಹಾಂ, ಎರಡು ಒಂದೇ ಕಡೆ ಮಿಕ್ಸ್ ಮಾಡೋಕ್ಕಲ್ಲ, ಸಾಧ್ಯವಾದಷ್ಟು ಮಟ್ಟಿಗೆ ಎರಡೂ ಆಗಿರುವಂಥ ಒಂದಷ್ಟು ಇದು ಮಾಡಿದೆ. ಯಾಕಂದರೆ ಕೆಲವು ಸಿನಿಮಾಗಳನ್ನ ನಾನು ಮೆನ್ಷನ್ ಮಾಡಿದ್ದೀನಿ, ಗ್ರೇಟ್ ಸಿನಿಮಾಗಳೇ, ಬಟ್ ಅವು ಥಿಯರಿಟಿಕಲಿ ರನ್ ಆಗಿಲ್ಲ,
ಹ್ಮ್ ದುಡ್ಡು ಮಾಡಿಲ್ಲ, ಬಟ್ ಒಳ್ಳೆ ಸಿನಿಮಾ ಅಂತ ಹೆಸರು ತೊಗೊಂಡಿದೆ, Under rated cinemas.
ದುಡ್ಡು ಮಾಡಿಲ್ಲ. ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾ ಅಂತ. S, ಆ ಥರ
ಹ್ಮ್ ಅಂದರೆ ಇದನ್ನು ಬರಿಬೇಕು ಅಂತ ಅನ್ಸಿದ್ ಯಾಕೆ ಸರ್ ಈ ನೂರ ಒಂದು ಸಿನಿಮಾಗಳು ಅಂತ?
ಸರ್. ನಾನು ಫಸ್ಟು ಬರೆದು ಇದಲ್ಲ ಪುಸ್ತಕ. ನಾನು ತುಂಬ ಫಾರಿನ್ ಸಿನಿಮಾಗಳು ನೋಡ್ತಾಯಿದ್ದೆ, ಇರಾನಿ, ಪರ್ಷಿಯನ್ನು, ಕೊರಿಯನ್ ಗಿರಿಯನ್ ಎಲ್ಲ ಸಿನಿಮಾಗಳು ನೋಡ್ತಾಯಿದ್ದೆ.
ಸರಿ,
ಅದು ನೋಡ್ತಾ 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 ಏನಾಗಿತ್ತು ಅಂದರೆ ಸುಮಾರು ಒಂದು ಎರಡೂವರೆ ಸಾವಿರ ಸಿನಿಮಾ ಆಗೋಯ್ತು. ಅದು ನೋಡಿದ್ ನಾನು ಒಂದು ಮೂರು ಸಾವಿರ, ನಾಲ್ಕು ಸಾವಿರ, ನಾಲ್ಕು ಸಾವಿರ ಗಂಟೆ ರೀಚ್ ಆಗ್ಬಿಟ್ಟೆ. ಹಿಂಗೆ ನನ್ನ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡ್ತಾಯಿದ್ದೆ ನಾನು, ಆ ಸಿನಿಮಾ ಹಂಗೆ ಮಾಡಿದ್ದಾರೆ, ಈ ಸಿನಿಮಾ ಹಿಂಗೆ ಮಾಡಿದ್ದಾರೆ. ಅವಾಗಿನ್ನೂ ನಾನು ಡೈರೆಕ್ಟರ್ ಆಗಿರಲಿಲ್ಲ, ಅವಾಗಿನ್ನೂ ರೈಟ್ ಸ್ಟೇಜಲ್ಲೇ ಇದ್ವಿ. ಆಗ ಫಿಲಿಪ್ ಅಂತ ಅವರೇನಂದರು, ರೀ ಇಷ್ಟೊಂದೆಲ್ಲ ನಾಲೆಡ್ಜ್ ಇದೆಯಲ್ಲ, ನೀವು ಯಾಕೆ ಇದ್ರ ಬಗ್ಗೆ ಒಂದು ಪುಸ್ತಕ ಬರೀಬಾರ್ದು ಅಂದರು. ಹೌದಲ್ಲ ಅಂದ್ಬಿಟ್ಟು ನಾನು ಬಿಟ್ಟು ಒಂದು ಪುಸ್ತಕ ಬರೆದೆ. ಹೆಚ್ಚು ನಾಲ್ಕು ವರ್ಷ ತೊಗೊಂಡೆ ಆ ಪುಸ್ತಕ ಬರೆಯೋಕ್ಕೆ, ಇದೆಲ್ಲ ಚಿತ್ರ ವಿಚಿತ್ರಗೆ.
ಇದಕ್ಕ ಚಿತ್ರ ವಿಚಿತ್ರ. ಹ್ಮ್
ಸರಿ, ನಾನು ಬರೆದ್ಬಿಟ್ಮೇಲೆ ಅಂತ ಆ ಪುಸ್ತಕನ ಏನಂತ ಆ ಪುಸ್ತಕದ ವಿಶೇಷ ಏನಾಯಿತು ಅಂತಂದರೆ, ಅವಾಗ ಅವತ್ತಿನ ಕಾಲಘಟ್ಟಕ್ಕೆ ತುಂಬ ಕಷ್ಟ ಆಯಿತು. ನಾನು ನಾನು ಸಿನಿಮಾಗಳು ಕಲೆಕ್ಟ್ ಮಾಡೋದೇ ತುಂಬ ರೇರು. ಯಾಕಂದರೆ ಅವಾಗ ಗೂಗಲ್ ಇಷ್ಟು ಓಪನ್ ಆಗಿರಲಿಲ್ಲ. ನಾನು ನನ್ನ ಫಾರಿನ್ ಫ್ರೆಂಡ್ಸ್ಗಳೆಲ್ಲ ಫೋನ್ ಮಾಡಿ ಅವರಿಂದ ಡಿ ವಿ ಡಿ ತರಿಸ್ಕೊಳ್ಳೋದು, ಎಲ್ಲ ಎಲ್ಲ ಯಾವುದು ಫೆಸ್ಟಿವಲ್ ಇದ್ದರೆ ಆ ಸಿನಿಮಾಗಳು ಕಲೆಕ್ಟ್ ಮಾಡೋದು, ಮತ್ತು ಅದೆಲ್ಲೋ ತರ್ಸ್ಕೊಂಡು ನೋಡೋದು. ಆ ಒಂದೊಂದು ಡಿ ವಿ ಡಿ ಅವಾಗೆಲ್ಲ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಎಲ್ಲ ಆಗೋದು ಅವಾಗ. ಅದೆಲ್ಲ ತರಿಸೋದು ನಾನು ಅಲ್ಲಿಂದ. ಹಿಂಗೆ ಮಾಡಿ ಹಿಂಗೆ ಮಾಡಿ ಸುಮಾರು ಸಿನಿಮಾಗಳು ನೋಡಿದ್ಮೇಲೆ ಜಗತ್ತಿನಲ್ಲಿ ಯಾವ್ಯಾವ ಥರ ಸಿನಿಮಾಗಳಿವೆ, ಸಿಂಗಲ್ ಶಾಟಲ್ಲಿ ಯಾರು ಸಿನಿಮಾ ಮಾಡಿದ್ದಾರೆ, ಸಿಂಗಲ್ ಟೇಕಲ್ಲಿ ಯಾರು ಸಿನಿಮಾ ಮಾಡಿದ್ದಾರೆ, ಏನೇನು ಡಿಫ್ರೆಂಟಾಗಿ ಸಿನಿಮಾ ಮಾಡಿದ್ದಾರೆ, ಅತಿ ಹೆಚ್ಚು ಕಡಿಮೆ ದುಡ್ಡನ್ನ ಕಡಿಮೆ ದುಡ್ಡು ಖರ್ಚು ಮಾಡಿ ಅತಿ ಹೆಚ್ಚು ಸಿನಿಮಾ ಯಾವ್ದು ಮಾಡಿದೆ, ಈ ಥರದ್ದೆಲ್ಲ ಒಂದಷ್ಟು ಕಲೆಕ್ಟ್ ಮಾಡಿ ಪುಸ್ತಕ ಬರೆದೆ. ಪುಸ್ತಕ ಬರೆದು ಸುಮಾರಷ್ಟು ಪ್ರಕಾಶಕರಿಗೆ ಹೋಗಿ ಕೊಟ್ಟಾಗ ಅವ್ರೇನಂದರು, ಸರ್ ಇದೆಲ್ಲ ವರ್ಕೌಟ್ ಆಗಲ್ಲ, ಯಾಕಂದ್ರೆ ನಿಮ್ಮ ಸಿನಿಮಾದವರೇ ಪುಸ್ತಕ ಕೊಂಡು ಓದುವ ಸಂಸ್ಕೃತಿನೇ ಇಲ್ಲ, ಇದನ್ನ ಪಬ್ಲಿಷ್ ಮಾಡಿದ್ರೆ ನಮ್ಗೆ ದುಡ್ಡು ಬರಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ಒಂದು ಇನ್ನೊಬ್ಬ ಪ್ರಕಾಶನ ವಿಶ್ವ ವಿಸ್ಮಯ ವಿಜುವಲ್ ಅಂತ, ಅವ್ರು ಆಸ್ಕರ್ ಕೃಷ್ಣ ಅಂತ, ಅವ್ರೇನು ಮಾಡಿದ್ರು, ಸರ್ ನಾನು ಪುಸ್ತಕ ಪ್ರಿಂಟ್ ಹಾಕ್ತೀನಿ, ಬಟ್ ಫಸ್ಟ್ ಪುಸ್ತಕ ಇದು ಬೇಡ, ಯಾಕಂದರೆ ಕರ್ನ ಕರ್ನಾಟಕದ ಬಗ್ಗೆ ಒಂದು ಪುಸ್ತಕ ಬರೀ, ಕನ್ನಡ ಸಿನಿಮಾಗಳ ಬಗ್ಗೆ ಬರೀ, ಜಾಗತಿಕ ಸಿನಿಮಾಗಳ ಬಗ್ಗೆ ಆಮೇಲೆ ನೋಡೋಣ.
ಹ್ಞೂ ಹ್ಞೂ
ಅಷ್ಟರಾಗಿ ನಾನು ಒಂದು ಎರಡು ಸಾವಿರ ಸಿನಿಮಾ ನೋಡ್ಬಿಟ್ಟಿದ್ದೆ ನಾನು ಕನ್ನಡ.
ಹ್ಞೂ ಕನ್ನಡದ್ದು. ಹ್ಞೂ
ಸೊ ಇನ್ನೇನು ಮಾಡಿ ಉಳುಕೆ ಸಿನಿಮಾ ಬೇಕು, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಎಷ್ಟು ಲಭ್ಯ ಇದೆ ನೋಡೋಣ.
ಹ್ಞೂ
ಮತ್ತು ಅವರು ಸಾಕಷ್ಟು ಅರೇಂಜ್ ಮಾಡಿದ್ರು, ಎಲ್ಲೆಲ್ಲಿ ನೋಡ್ಬೋದು ಅಂತ. ಅವಾಗ ಮೋಜರ್ ಬೇರ್ ಅಂತ ಒಂದು ಕಂಪ್ನಿ ಬಂದಿತ್ತು.
ಹ್ಞೂ ಸಿ ಡಿ.
ಅವ್ರೇನು ಮಾಡಿದ್ರು, ಒಂದಷ್ಟು ಸಿನಿಮಾ, ಎಲ್ಲ ಸಿನಿಮಾಗಳನ್ನು ಕೂಡ ಸಿ ಡಿಗಳಲ್ಲಿ ಹಾಕಿ ಹಾಕಿ ಮೂರು ಮೂರು ಸಿನಿಮಾ ಹಾಕಿದ್ರು. ಇನ್ನೊಂದಷ್ಟು ಸಿನಿಮಾಗಳು ವಸಂತ್ ಕಲರ್ ಲ್ಯಾಬಲ್ಲಿ, ಪ್ರಸಾದ್ ಕಲರ್ ಲ್ಯಾಬಲ್ಲಿ ರೀಲ್ಗಳಿತ್ತು. ಸೊ ಅಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಲೆಟರ್ ತಗೊಂಡೋಗಿ ಪ್ರೊಡ್ಯೂಸರಿಂದ ಅಲ್ಲಿ ಸಿನಿಮಾಗಳನ್ನ ನೋಡಿ ಈ ಥರ ಮಾಡಿ ಈ ಪುಸ್ತಕ ಈ ಪುಸ್ತಕವನ್ನು ಫಸ್ಟ್ ಬರೆದ್ವಿ. ಇದಾದ ನಂತರ ಮೊನ್ನೆ ವೀರಲೋಕದವ್ರಿಗೆ ನಾನು ಈ ಈ ಥರದೊಂದು ವಿಶೇಷವಾದ ಪುಸ್ತಕ ಬರೆದಿದ್ದೀನಿ ಅಂದಮೇಲೆ ಅವರು ಇಲ್ಲ ಇಲ್ಲ ಕರೆಕ್ಟ್ ಇದು ವಿಶೇಷವಾದ ಪುಸ್ತಕ ಅಂದ್ಬಿಟ್ಟು ಅವರು ಅದನ್ನು ಪಬ್ಲಿಷ್ ಮಾಡಿದ್ರು.
ಈ ಚಿತ್ರ ವಿಚಿತ್ರ ಪುಸ್ತಕದಲ್ಲಿ it's based only on foreign cinemas,
ಹೌದೌದು, ಖಂಡಿತ foreign cinemas, India cinemas ಇಲ್ಲ.
India cinemas. ಹ್ಞೂ
ಜ ಜಗತ್ತಿನ ಸಿನಿಮಾಗಳ ಸಿನಿಮಾಗಳ ಬಗ್ಗೆ ಲೇಖನಗಳು ಅಂತಲೇ ಮಾಡಿರ್ತೀವಿ. ಜಗತ್ತಲ್ಲಿ ಯಾವ್ಯಾವ ಥರ ಸಿನಿಮಾ ಬಂದಿದೆ ಅದಕ್ಕೆ.
ಹ್ಞೂ
ಯಾಕಂದರೆ ನಾವು ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ನಾವು ಸಿನಿಮಾ ಮಾಡ್ತೀವಿ, ನಮಗೆ ಆ ನಾಲೆಡ್ಜ್ ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ ನಾವೇ ಫಸ್ಟ್ ಮಾಡಿದ್ದು ಅಂತ ಅನ್ಸುತ್ತೆ.
ಹ್ಞೂ
ತುಂಬ ಜನ ಅದನ್ನು ಹಾಕೊಳ್ಳೋರು ಏನಂತ, ನಮ್ಮ ದೇಶ ನಾವು ಫಸ್ಟ್ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಸಿಂಗಲ್ ಶಾಟ್ ಅಂತ ಹಾಕೋರು. ಅಂದರೆ ನಿನಗೆ ಗೊತ್ತಿಲ್ಲ ಅಂದ ತಕ್ಷಣ ಸಿನಿಮಾನೇ ಮಾಡಿಲ್ಲ ಅಂತ ಅರ್ಥ ಅಲ್ಲ, ಅದು ಯಾವುದೋ ಯಾವುದೋ ಕಾಲದಲ್ಲಿ ಮಾಡಿಬಿಟ್ಟಿರ್ತಾರೆ.
ಇನ್ನೂ ಯಾವುದೋ ಇದೆ.
ಸೊ ಅದನ್ನೆಲ್ಲ ಏನು ನನಗೆ ಗೊತ್ತಾಗ್ಬಿಟ್ಟಿರ್ತದೆ, ನನಗೆ ಗೊತ್ತಿಲ್ಲ ಅಂದರೆ ಏನೂ ಇಲ್ಲ, ಈಗ ನೀವು ಹೇಳಿದ್ರು ನನಗೇನು ಅನ್ಸಲ್ಲ, ನೀವು ನಾನೇ ಫಸ್ಟ್ ಮಾಡಿದ್ದೀನಿ ಅಂತ ನೀವು ಹೇಳ್ತಿರ್ತಾರೆ ನನಗೆ ಗೊತ್ತಿದೆ ಅಂತಂದರೆ ಅದಕ್ಕೆ ಇಲ್ಲ ನಾಲೆಡ್ಜ್ ತಿಳ್ಕೊಳ್ಳಿ ಅನ್ನೋ ಥರದಲ್ಲಿ ನಾನು ಆ ಪುಸ್ತಕವನ್ನು ಬರ್ದೆ.
ಈಗ ಇದನ್ನೇ ಫಿಲ್ಟರ್ ಮಾಡಿದರೆ ಈ ಮತ್ತು ನೂರ ಒಂದರಲ್ಲಿ ಟಾಪ್ ಐದು ಸಿನಿಮಾ ನಾವು ಕನ್ನಡದಲ್ಲಿ ನೋಡಲೇಬೇಕು ಅಂತಂದರೆ ಯಾವುದು ನೀವು ಚೂಸ್ ಮಾಡ್ತೀರಿ on your point of view?
ಹ್ಞೂ ಹ್ಞೂ ನಾನು ಟಾಪ್ ಫೈವ್ ಅಂದರೆ ಬಂಗಾರದ ಮನುಷ್ಯ ಚೂಸ್ ಚೂಸ್ ಮಾಡ್ತೀನಿ.
ಟಾಪ್ ಐದು. ಒಂದು
ಒಂದು ಅಂದರೆ ಒಂದೊಂದು ವಿಭಾಗಕ್ಕೆ ಒಂದೊಂದನ್ನು ಇದು ಮಾಡ್ತೀನಿ ನಾನು. ಬಂಗಾರದ ಮನುಷ್ಯ ನನಗೆ ಚೂಸ್ ಮಾಡ್ತೀನಿ. ಇನ್ನೊಂದು ಮುತ್ತಿನ ಹಾರ ಚೂಸ್ ಮಾಡ್ತೀನಿ, ಮುತ್ತಿನ ಹಾರ ಚೂಸ್ ಮಾಡ್ತೀನಿ.
ಮುತ್ತಿನ ಹಾರ, ವಿಷ್ಣುವರ್ಧನ್ ಅವರು. ಓಕೆ.
ಅದಾದ ನಂತರ ಮತ್ತೆ ಇನ್ನೊಂದು ಯಾವುದು ಜಗನ್ಮೋಹಿನಿ ಅಂತ ಒಂದು ಸಿನಿಮಾ ಇದೆ. ಆವತ್ತಿನ ಕಾಲಘಟ್ಟದಲ್ಲಿ ಅವು ಅದ್ಭುತವಾದಂಥ ಸಿನಿಮಾ ಅದು. ಅದನ್ನು ಭೂದಾನ ಅಂತ ಒಂದು ಸಿನಿಮಾ ಇದೆ.
ಹ್ಞೂ
ಭೂದಾನ ಯಾಕೆ ನೋಡ್ಬೇಕು ಅಂದರೆ ಅವತ್ತು ಆಗಷ್ಟೇ ಕಾಯ್ದೆ ಬಂದಿತ್ತು, ಉಳುವವನೇ ಭೂಮಿಯ ಒಡೆಯ, ಅದನ್ನು ಹಾಂ ಅದನ್ನು ಬೇಸ್ ಮಾಡಿ ಒಂದು ಸಿನಿಮಾ ಮಾಡಿದರು.
ಭೂಮಿಗಳು ಇಂದಿರಾ ಗಾಂಧಿ ಕಾಲದಲ್ಲಿ. ಓಕೆ.
ಸೊ ಆ ಸಿನಿಮಾನ ಚೂಸ್ ಮಾಡ್ತೀನಿ. ಅದು ಬಿಟ್ಟರೆ ಎ ಸಿನಿಮಾನ ಚೂಸ್ ಮಾಡ್ತೀನಿ.
ಎ
ಎ ಯಾಕೆ ಎ ಸಿನಿಮಾ ಚೂಸ್ ಮಾಡ್ತೀನಿ ಅಂತಂದರೆ ಅದು ಒಂದು ಏನಿದೆ ಏನೋ ಚಿತ್ರಕಥೆ ಏನಿದೆ, ಅದು ಸ್ಕ್ರೀನ್ ಪ್ಲೇ ಏನಿದೆ ಅವತ್ತಿನ ಕಾಲ, ಅಂದರೆ ಇವತ್ತಿಗೂ ಅದು ಹೊಸದೇ, ಇವತ್ತಿಗೂ ಕೂಡ ಅದು ಮಾಸ್ಟರ್ ಪೀಸ್.
ಹ್ಞೂ ಸ್ಕ್ರೀನ್ ಪ್ಲೇ ಯಾರೂ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಿಲ್ಲ.
ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ನನ್ನ ಪ್ರಕಾರ ಅವರೇ ಮಾಡ್ಬೇಕು. ಮಾಡಿದ್ರೆ ನಾವು ಮಾಡಿದ್ರೆ ಕಾಪಿ ಅದು, ಮತ್ತೆ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಞೂ <laughs> ಅಷ್ಟು ಎಕ್ಸಾಕ್ಟಾಗಿ ಕ್ಲೈಮ್ಯಾಕ್ಸ್ ತೋರ್ಸೋಕ್ಕಾಗಲ್ಲ ಫಸ್ಟ್ ಫಸ್ಟ್ ಶಾರ್ಟಲ್ಲಿ.
ಈಗ ನಾ ಕ್ಲೈಮ್ಯಾಕ್ಸ್ ಅಂತೆಲ್ಲ ಸರ್, ನಾನು ಒಂದು ಮಾತು ಹೇಳ್ತೀನಿ. ನಾವುಗಳು ಡೈರೆಕ್ಟರ್ಗಳು ಏನಿದ್ದೀವಿ, ನಾವುಗಳು ಇವತ್ತಿನ ಜನ್ರೇಷನ್ ಅವರು ಅಂತ ಅಂತ ಅನ್ಕೊಳ್ಳೋ ಏನೋ ಅನ್ಕೊಳ್ಳೋ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಾವೆಲ್ಲ ಪೊಲ್ಯೂಟೆಡ್ ಅಂತ. ಪೊಲ್ಯೂಟೆಡ್ ಮೀನ್ಸ್ ಅಂದರೆ ನಾವು ಒರಿಜಿನಾಲಿಟಿ ಕಡಿಮೆ ನಮಗೆ. ನನ್ನ ವಿಷಯದಲ್ಲಿ ಅಷ್ಟು ಒರಿಜಿನಾಲಿಟಿ ಕಡಿಮೆ. ಯಾಕಂದರೆ ನಾನು ತುಂಬ ಸಿನಿಮಾ ನೋಡ್ಬಿಟ್ಟಿದ್ದೇನೆ. ನೀವು ಯಾವುದೇ ಕತೆ ಬರೋಕ್ಕೆ ಕುಂತ್ಕೊಂಡು ನಾಲ್ಕು ಶಾರ್ಟ್ ಬೇರೆ ಸಿನಿಮಾ ಬೇರೆ ಭಾಷೆ ಸಿನಿಮಾದ ಬರುತ್ತೆ. ಇವತ್ತಂತೂ ನೀವು ಯಾವುದೇ ಡೈರೆಕ್ಟರ್ ಬಂತು ಅಂದ್ರೆ ಕೊರಿಯನ್ ಸಿನಿಮಾ ನೋಡ್ಕೊಂಡೇ ಬಂದಿರ್ತಾರೆ, ಸ್ಪ್ಯಾನಿಷ್ ಸಿನಿಮಾ ನೋಡ್ಕೊಂಡೇ ಬಂದಿರ್ತಾರೆ. ಅಷ್ಟು ಓಪನ್ ಅಪ್ ಆಗ್ಬಿಟ್ಟಿದ್ದೀವಿ ನಾವು.
ಹ್ಞೂ
ಹಾಗೆ ನಮ್ಮಲ್ಲಿಂದ ಒರಿಜಿನಲ್ ಸ್ಕ್ರೀನ್ ಪ್ಲೇ ಕಷ್ಟ. ಅದೇ ಆ ಉಪೇಂದ್ರ ಅವರ ಕಾಲದಲ್ಲಿ ಡಿ ವಿ ಡಿಗಳೇ ಇರಲಿಲ್ಲ, ವಿ ಸಿ ಆರ್ಗಳು ಈ ಥರ ಓಪನ್ ಇರಲಿಲ್ಲ ಇಂಟರ್ನೆಟ್ಟು. ಜಗತ್ತಿನ ಒಂದು ಸಿನಿಮಾ ನೋಡ್ಬೇಕು ಅಂದರೆ ಇಲ್ಲ ಫೆಸ್ಟಿವಲ್ಗೆ ಹೋಗ್ಬೇಕಾಗಿತ್ತು, ಇಲ್ಲ ಎಲ್ಲೋ ಒಂದು ಕಡೆ V C P V C cassette ತರಿಸಿ ನೋಡಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಅವರು ಅದೊಂದು ಚಿತ್ರಕಥೆ ಮಾಡೋರೆ ಅಂತಂದರೆ ಅದು ಒರಿಜಿನಲ್ ತಲೆ, ಅದು ಒರಿಜಿನಲ್ ಟ್ಯಾಲೆಂಟ್ ಅದು. ನಾವುಗಳು ಇವತ್ತೇನು ಮಾಡಿದ್ರು ಇಲ್ಲ, ನಾವು just we are just following up ಅಷ್ಟೇ. ಅವ್ರು ಮಾಡಿದ್ರು ಅದು ನೋಡ್ಕೊಂಡು ಹಿಂಗೇನೋ ಮಾಡ್ತಾರೆ, ಅಲ್ಲೊಂದೊಂದು ಸಿನಿಮಾ ಬಂದು ಆ ಥರದ್ದೇನೋ ಇನ್ನೊಂದು ಮಾಡ್ತಾಯಿದ್ವಿ. ಇವತ್ತಿನ ಯಾವುದೇ ಸಿನಿಮಾ ತೊಗೊಳ್ಳಿ ಸರ್, ಯಾವುದೇ ಗ್ರೇಟ್ ಸಿನಿಮಾ, ಇವತ್ತಿನ ಯಾವುದೇ ಹಿಟ್ ಸಿನಿಮಾ ತೊಗೊಂಡ್ರು ನಾ ಸಿನಿಮಾ ಸುಮ್ಮನೆ ನೀವು ನೋಡಿದವ್ರು ಗೊತ್ತಾಗುತ್ತೆ ಈ ಸಿನಿಮಾ ಅಲ್ಲೇನೋ ಅಲ್ಲೊಂದು ಶಾರ್ಟ್ ಇದೆ, ಇಲ್ಲೊಂದು ಶಾರ್ಟ್ ಇದೆ, ನೀವು ಕಂಡುಹಿಡಿಬೋದು. ಬಟ್ ಅದು ಒರಿಜಿನಲ್ ಸಿನಿಮಾ ಅದು.
ಎ
ಏ ಅಲ್ಲ, ಅವ್ರದ್ದೆಲ್ಲ ಸಿನಿಮಾ ಸರ್. ಅಂದರೆ ಅವತ್ತು ಉಪೇಂದ್ರ ಅನ್ನೋಕ್ಕಿಂತ ಅವತ್ತಿನ ಕಾಲಘಟ್ಟದಲ್ಲಿರುವಂಥ ಬಹುತೇಕ ನಿರ್ದೇಶಕರ ಸಿನಿಮಾಗಳೆಲ್ಲ ಒರಿಜಿನಲ್ ಸಿನಿಮಾಗಳೇ.
ಉಪೇಂದ್ರ ಸಿನಿಮಾ
ಯಾಕಂದ್ರೆ ಅವರು ಬೇರೆ ಕಡೆ ಕಾಪಿನೇ ಮಾಡ್ತಿರ್ಲಿಲ್ವಲ್ಲ, ಇರಲಿಲ್ಲ ಅಲ್ಲ, ನೋಡಲಿಕ್ಕೆ ರೆಫರೆನ್ಸೇ ಇರಲಿಲ್ಲ. ಇವತ್ತು ನಿಮ್ಗೆ ಗೊತ್ತಾ ನಾವು ನಾವು ಸಿನಿಮಾಗಳು ಹೆಂಗೆ ಮಾಡ್ತೀವಿ ಅಂತ, ಒಂದು ಪೋಸ್ಟ್ರಿಗೆ ನೂರು ರೆಫರೆನ್ಸ್ ಕೊಡ್ತೀವಿ, ಹಿಂಗೆ ಮಾಡು ಪೋಸ್ಟ್ರು ಅಂತ. ಅಲ್ಲಿ ಎಗುರೈತು ಒಂದು ಸಿನಿಮಾದ ಕತೆಗೆ ಒಂದು ನೂರು ರೆಫರೆನ್ಸ್, ಶಾರ್ಟ್ಗೊಂದು ನೂರು ರೆಫರೆನ್ಸು.
ಅವತ್ತು ರೆಫರೆನ್ಸೇ ಇರಲಿಲ್ಲ.
ರೆಫರೆನ್ಸ್ ಎಲ್ಲಿತ್ತು? ಅವ್ರು ಮಾಡಿದ್ದೇ ಸಿನಿಮಾಗಳು. ಹಾಗಾಗಿ ಅವ್ರು ಒರಿಜಿನಲ್, ನಾವು ಸುಮ್ಮನೆ ಮಾಡ್ತಾಯಿದ್ದೀವಿ ಅಷ್ಟೆ. ಅದಕ್ಕೆ ನಮ್ಮ ಸಿನಿಮಾಗಳಿಗಿಂತ ಅವ್ರ ಸಿನಿಮಾ ಗ್ರೇಟೇ ಯಾವತ್ತು.
ರೈಟರ್ಗಳಿಗೆ ಈಗ ಎಂಥ ಸಿಚುವೇಶನ್ ಇದೆ ಇಂಡಸ್ಟ್ರಿಯಲ್ಲಿ? ಅಂದರೆ ನೀವು ಬಂದ ಕಾಲಘಟ್ಟಕ್ಕೂ, ನೀವು ಬರಿತಾ ಇದ್ದ ಕಾಲಘಟ್ಟಕ್ಕೂ, ಇವತ್ತಿನ ಕಾಲಘಟ್ಟಕ್ಕೂ ರೈಟರ್ಸ್ ಏನಾದರೂ ಒಂದು ಸ್ವಲ್ಪ ಬೆಳೆದಿದ್ದಾರೆ ಅಥವಾ ಹೆಸರು ಬರ್ತಾ ಇದೆ, ಸಂಭಾವನೆ ಬರ್ತಾ ಇದೆ, ಟೈಮ್ ಟು ಟೈಮ್
ಸೇಮ್ ಸರ್. ಇಲ್ಲ, ರೈಟ್ರುಗಳಿಗೆ ಏನಾಗಿದೆ ಅಂದರೆ ಇವತ್ತಿರಲ್ಲ, ಇಲ್ಲ ಇಲ್ಲ ರೈಟ್ರುಗಳು ಇವತ್ತು ಬೇಕಾಗಿಲ್ಲ.
ಜಾಸ್ತಿ ಆಗಿದೆ ರೆಮ್ಯುನರೇಷನ್ ಅಂತ ಏನಾದರೂ ಅನಿಸ್ತಾ ಇದೆ?
ಯಾಕೆ ನಮ್ಮಲ್ಲಿ ಏನು ಏನಾಗಿದೆ ಗೊತ್ತಾ ಸರ್, ರೈಟ್ರುಗಳಿಗೆ ಇವತ್ತಿಂದಲ್ಲ ಯಾವತ್ತಿಂದನೂ ಇಲ್ಲ. ಯಾಕೆ ಅಂತ ಹೇಳ್ತಾರೆ ಕೇಳಿ ನಿಮಗೆ ಸರ್. ವರ್ಷಕ್ಕೆ ಇನ್ನೂರು ಸಿನಿಮಾ ಬರುತ್ತೆ, ಒಪ್ಕೋತೀರಾ?
ಹ್ಞೂ ಹ್ಞೂ
ಕನ್ನಡ ಇನ್ನೂರು ಸಿನಿಮಾದಲ್ಲಿ ನೀವು ಸುಮ್ಮನೆ ನೋಡ್ಕೋದ್ರೆ ನೂರ ಐವತ್ತು ಸಿನಿಮಾಗಳಲ್ಲಿ ಕತೆ, ಚಿತ್ರಕತೆ, ಸಂಭಾಷಣೆ ಡೈರೆಕ್ಟ್ರದೇ ಇರುತ್ತೆ. ಅಂದರೆ ಹೊಸ ಡೈರೆಕ್ಟರ್ಗಳು ಬಂದ ತಕ್ಷಣ ಅವ್ರು ಕತೆ ಬರ್ಕೊಂಡೇ ಬರ್ತಾರೆ.
ನಾನು ಅದನ್ನೇ ಕೇಳೋನಿದ್ದೆ,
ಯಾರೇ ಡೈರೆಕ್ಟ್ರ್ ಬಂದರೂ ಕೂಡ ಕತೆ ಬರ್ಕೊ ಬರ್ತಾರೆ, ತಪ್ಪು ಅಂತ ಹೇಳ್ತಿಲ್ಲ. ಬರ್ಕೊ ಬಂದಮೇಲೆ ಇನ್ನೊಂದಷ್ಟು ರೈಟ್ರನ್ನ ಕೂರಿಸಿ ಡಿಸ್ಕಸ್ ಮಾಡೋ ಒಂದು ಸಂಸ್ಕೃತಿ ಇಲ್ಲ.
ಅವ್ರದ್ದೇ ಕತೆ.
ಅವ್ರು ಕತೆ ಮಾಡ್ಕೊ ಬರ್ತಾರೆ, ಕತೆ ಮಾಡ್ಕೊ ಬರಲಿ, ಬಟ್ ಅದನ್ನ ಕುಂತ್ಕೊಂಡು ಡಿಸ್ಕಸ್ ಮಾಡೋಕ್ಕೆ ಒಂದಷ್ಟು ರೈಟ್ರ್ ಟೀಮ್ ಇರಬೇಕು. ಈಗ ನಮ್ಗಳಿಗೆ ಕೆಲಸನೇ ಇಲ್ವಲ್ಲ ಸರ್ ಅಲ್ಲಿ. ಅವರೇ ಕತೆ, ಚಿತ್ರದ ಸಂಭಾಷಣೆ ಬರ್ಕೊ ಬಂದ್ಬಿಟ್ಟಿರ್ತಾರೆ. ಪ್ರತಿ ಡೈರೆಕ್ಟ್ರ್ ನೂರೈವತ್ತು ಜನ ಡೈರೆಕ್ಟ್ರ್ ಬರ್ಕೊ ಬಂತಂದರೆ ನೂರೈವತ್ತು ಸಿನಿಮಾಗಳು ಅಲ್ಲೋಗ್ಬಿಟ್ರು, ಇನ್ನೊಂದು ಮೂವತ್ತು ಸಿನಿಮಾಗಳು ರೀಮೇಕ್ಗಳು, ಇನ್ನು ಇಪ್ಪತ್ತು ಸಿನಿಮಾಗಳಿಗೆ ರೈಟ್ರ್ ಬೇಕಾಗ್ತಾರೆ.
ಸರ್, ರೈಟ್ರುಗಳು ಎಲ್ಲಿ ಸರ್ವೈವ್ ಆಗೋದು?
ಸರ್ವೈವ್ ಆಗಲ್ಲ.
ಅಷ್ಟೆ. ಹಾಗಾಗಿ ಆ ಕಲ್ಚರ್ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ರೈಟ್ರನ್ನ ಬೆಳೆಸಲಿಲ್ಲ, ರೈಟ್ರನ್ನ ನಾವು ಯಾರು ರೈಟ್ರುಗಳು ಇಲ್ಲ. ಯಾಕಿಲ್ಲ ಅಂತಂದರೆ ನಮಗೆ ಅವಕಾಶಗಳಿಲ್ಲ. ಆಮೇಲೆ ರೈಟ್ರುಗಳು ರೈಟ್ರೇ ಆಗಬೇಕು ಅಂತ ಬಂದವರು ನಮ್ಮಲ್ಲಿ ಕಡಿಮೆ. ಈಗ ನಾನು ಡೈರೆಕ್ಟರ್ ಆಗಬೇಕಂತಲೇ ಬಂದಿದ್ದು. ನನಗೆ ಬರವಣಿಗೆ ಸಾಹಿತ್ಯ ಇದೆ ಅಂದಾಗ ಒಂದಷ್ಟು ದಿನ ರೈಟ್ರಾಗಿ ಕೆಲಸ ಮಾಡಿದೆ. ನಾನು ಒಂದ್ಸರಿ ಡೈರೆಕ್ಟರ್ ಆಗ್ಬಿಟ್ಮೇಲೆ ನನ್ನ ಯಾರೂ ಹತ್ರ ಸೇರಿಸಲ್ಲ, ರೈಟ್ರಾಗಿ ನನ್ನನ್ನು ನೋಡಲ್ಲ. Director director fix. ಈಗ ಸುಮಾರಷ್ಟು ಜನ ರೈಟ್ರು ಅಂತ ಬಂದವರೆಲ್ಲ ಈಗ ಡೈರೆಕ್ಟರ್ ಆಗ್ಬಿಟ್ಟವ್ರೆ. ಹೊಸದಾಗಿ ರೈಟ್ರು ಅಂತ ಬರೋರು ಕಡಿಮೆ ಇದ್ದಾರೆ. ಯಾಕೆಂತಂದರೆ ಸಾಹಿತ್ಯದ ಟಚ್ ಇಲ್ಲ.
ಹ್ಞೂ
ಆಮೇಲೆ ಇವತ್ತೆಲ್ಲ ಸಿನಿಮಾ ಕಲ್ತ್ಕೊಬರೋದೇ ಶಾರ್ಟ್ಸ್. ನಾವೆಲ್ಲ ಓದ್ಕೊಬಂದ್ವು, ಸಾಹಿತ್ಯ ಓದ್ಕೊಬಂದ್ರು. ನಮಗಿಂತ ಹಿಂದವರು ಸಾಹಿತ್ಯನೇ ತುಂಬ ಚೆನ್ನಾಗಿ ಅರ್ಧ ಕುಡ್ಕೊಬಂದರು. ನಾವು ಸಹ ಅಟ್ಲೀಸ್ಟ್ ಓದ್ಕೊಬಂದ್ವಿ. ಇವತ್ತು ಬರೋರು shorts, Korean movies, Spanish movies, style ಅದೆಲ್ಲ ನೋಡ್ಕೊಂಡು ಅವರು ಟೆಕ್ನಿಕಲಿ ತುಂಬ ಅಡ್ವಾನ್ಸಾಗಿ ಬರ್ತಾರೆ, ಸಾಹಿತ್ಯದಲ್ಲಿ ಕಡಿಮೆ. ಹಾಗೆ ರೈಟ್ರು ಸಾಧ್ಯವೇ ಇಲ್ಲ. ರೈಟ್ರು ಇವತ್ತು ಅಷ್ಟು ಒಳ್ಳೆ ಪೊಸಿಷನ್ ಇಲ್ವೇ ಇಲ್ಲ.
ಅಂದರೆ ಈಗ ಲಿಟ್ರಸಿ ಕಡಿಮೆ ಇದೆ, ಟೆಕ್ನಿಕಲಿ ಜಾಸ್ತಿ ಇದೆ.
ಟೆಕ್ನಿಕಲಿ ತುಂಬ ಚೆನ್ನಾಗಿದ್ದಾರೆ, ಸಾಹಿತ್ಯ ಇಲ್ವೇ ಇಲ್ಲ.
ಹ್ಞೂ
ನೀವು ಯಾವ ಸಿನಿಮಾ ತಗೊಂಡ್ರು ಸಾಹಿತ್ಯ ಕಡಿಮೆನೆ, ಗೊತ್ತಿಲ್ಲ, ಸಾಹಿತ್ಯ ತುಂಬ ಕಡಿಮೆ.
ಅಕಾರ್ಡಿಂಗ್ ಟು you, ನಿಮ್ಮ ನಿಮ್ಮ ಪ್ರಕಾರ ಒಬ್ಬ ಡೈರೆಕ್ಟರ್ ಡೈರೆಕ್ಷನ್ ಮಾತ್ರ ಮಾಡಬೇಕಾ, ಅಥವಾ ಈಗ ನೀವು ಹೇಳಿದ್ರಲ್ಲ ಕತೆ, ಚಿತ್ರಕತೆ, ಸಂಭಾಷಣೆ, ಅದು ಇದು ಆಳು ಮುಳು ಎಲ್ಲ ಹಾಕೊಂಡು ಲಾಸ್ಟಿಗೆ ಅವ್ರ ಹೆಸರು ಹಾಕೊಂಡ್ಬರ್ತಾರೆ, ಆ ಡೈರೆಕ್ಟರ್ ಎಲ್ಲ ಮಾಡೋ ಅವಶ್ಯಕತೆ ಇದೆನಾ ಡೈರೆಕ್ಷನ್ ಜೊತೆಗೆ?
ಹ್ಞೂ ಇಲ್ಲ ಸರ್, ಅಲ್ಲ, ಕೆಲವೊಂದು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಡೈರೆಕ್ಟ್ರಿಗೆ ಹಿಂಗೆ ಬೇಕು ಅಂತ ಆಗುತ್ತೆ, ಮಾಡ್ಬೋದು.
ಹ್ಞೂ
ಆ ಟ್ಯಾಲೆಂಟ್ ಇದ್ದರೆ ಖಂಡಿತವಾಗಿ ಮಾಡೇ ಮಾಡ್ತಾರೆ, ಮಾಡಿ ಗೆದ್ದವರಿದ್ದಾರೆ, ಅಭಿನಯ ಮಾಡು ಗೆದ್ದವರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಅದು ತಪ್ಪು ಅಂತ ಹೇಳ. ಒಂದು ಚರ್ಚೆಗೆ ರೈಟ್ರುಗಳನ್ನ ಏನಕ್ಕೆ ಇಟ್ಕೋಬೇಕು ಅಂದ್ರೆ ನಂಗೆ ಗೊತ್ತಾ ಸರ್, ಪ್ರತಿಯೊಬ್ಬರಿಗೆ ರೈಟ್ರುಗಳು ಅಂದ ತಕ್ಷಣ ಕತೆ ಹುಟ್ಟಾಕೋರು ಅಂತಲ್ಲ, ಚರ್ಚೆ ಮಾಡೋರು. ಈಗ ಈಗ ನೀವು ಹೆಂಗೆ ಒಬ್ಬ ಆರ್ಟಿಸ್ಟ್ ಸೆಲೆಕ್ಟ್ ಮಾಡುವಾಗ ಒಬ್ಬ ಆರ್ಟಿಸ್ಟ್ ಸೆಲೆಕ್ಟ್ ಮಾಡೋ ಹಂಗೆ ಆಕ್ಟ್ ಮಾಡ್ತಾನೆ, ಹಿಂಗೆ ಆಕ್ಟ್ ಮಾಡ್ತಾನೆ, ಹಿಂಗಂತೀವೋ, ಕತೆ ಮಾಡುವಾಗ ಕೂಡ ಒಂದು ನಾಲ್ಕು ಜನ ಕೂತ್ಕೊಂಡು ಇದು ಹಿಂಗೆ ಬರ್ದು ಹಿಂಗೆ ಸ್ವಲ್ಪ ಕತೆ ಅನ್ನ ತಲೆ ಕೆಡ್ಸ್ಕೊಂಡ್ರವರು ಒಂದಷ್ಟು ಜನ ಕೂತ್ಕೋಬೇಕು ಅಂತ, ರೈಟ್ರು ಅದಕ್ಕಾರು ಬೇಕು ಅಂತ.
ಹ್ಞೂ ಹ್ಞೂ
ಈಗ ನಿಮ್ಗೇನಾಗುತ್ತೆ ಗೊತ್ತಾ ಸರ್, ಈಗ ನಾನು ಏನು ಹೇಳ್ತೀನಿ, ನಾನು ರೈಟ್ರ್ ಆಗಿರ್ತೀನಿ, ನಾನು ರೈಟ್ರು, ನಾನು ಸಾಕಷ್ಟು ಕತೆ ಓದ್ಬಿಡ್ತೀನಿ, ಸಾಕಷ್ಟು ಸಿನಿಮಾ ನೋಡ್ಬಿಡ್ತೀನಿ, ಸಾಕಷ್ಟು ಕಡೆ ಡಿಸ್ಕಷನ್ಗೆ ಹೋಗ್ಬಿಡ್ತೀನಿ, ಓಕೆನಾ?
ಹ್ಞೂ
ನೀವು ಸಿನಿಮಾ ಡೈರೆಕ್ಟ್ರು ಸರ್, ನೀವು ನಂತರ ನಾಲ್ಕು ಹತ್ತಾರು ಕಡೆ ಹೋಗಲ್ಲ, ನೀವು ನೀವು ನಿಮ್ಮದೊಂದು ಸಿನಿಮಾ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರ್ತೀರಿ. ನಾಳೆ ದಿನ ನಾನು ಕರೆದ್ಬಿಟ್ಟು ಕೂರಿಸ್ಕೊಂಡು ಡಿಸ್ಕಷನ್ ಮಾಡುವಾಗ ಒಂದು ಸೀನ್ ಹೇಳ್ತೀರಿ, ನಾನು ಎಲ್ಲೋ ಒಂದು ಕಡೆ ಕೇಳ್ತೀನಿ, ನಿಮ್ಗೆ ಹೇಳ್ತೀನಿ ಸರ್ ಇಲ್ಲ ಆ ಸೀನ್ ಬಂದಂಗಿದೆ ಅಂತ, ಇಷ್ಟಾರು ಹೆಲ್ಪ್ ಆಗುತ್ತೆ. ಇಲ್ಲಾಂದ್ರೆ ನೀವು ಅದನ್ನು ರಿಪೀಟ್ ಮಾಡ್ಬಿಡ್ತೀರಿ. ಎಷ್ಟೋ ಸಿನಿಮಾಗಳಲ್ಲಿ ಕತೆಗಳು ರಿಪೀಟ್ ಆಗ್ತವೆ, ಸೀನ್ಗಳು ರಿಪೀಟ್ ಆಗ್ತವೆ, ಅಥವಾ ಸೀನ್ಗಳು ಚೆನ್ನಾಗಿರಲ್ಲ. ಯಾಕೆ ಅಂತಂದರೆ ಚರ್ಚೆ ಇರಲ್ಲ ಅಂತ ನಾನು ಹೇಳ್ತೀನಿ. ನೀವು ರೈಟ್ರುಗಳಿಗೆ ಏನಾದರೂ ನಮ್ಗೆ ಸಾಕಷ್ಟು ಆಪ್ಷನ್ಸ್ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತೀವಿ.
ಹ್ಞೂ
ಒಬ್ಬ ರೈಟ್ರಾಗಿ ನಾನು ನಾಲ್ಕು ಒಂದು ಕನಿಷ್ಠ ಒಂದು ಹತ್ತು ಸಿನಿಮಾಗಾರು ಡಿಸ್ಕಷನ್ಗೆ ಹೋಗ್ಬೋದು. ನಾನು ಡೈರೆಕ್ಟ್ರಾಗಿ ಒಂದು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಆಗ ವರ್ಷಕ್ಕೊಂದು ಸಿನಿಮಾ ಅಷ್ಟೇ ನಂಗೆ ಗೊತ್ತಿರುತ್ತೆ, ನನ್ನ ತಲೆಯಲ್ಲಿರುತ್ತೆ.
ಅದಕ್ಕಾಗಿ ರೈಟ್ರುಗಳು ಕೂರಿಸ್ಕೊಂಡಾಗ ಏನಾಗುತ್ತೆ ಅಂದರೆ, ಏನೋ ಒಂದನ್ನು ಅವರು ಕಂಡುಹಿಡಿತಾರೆ. ಈ ಕತೆ ಕತೆ ಹೇಳಿದಾಗ ಅಟ್ಲೀಸ್ಟ್ ಮೂರನೇವರು ಕತೆ ಕೇಳ್ತಾರಲ್ಲ, ಹಾಗೆ ಯಾಕೋ ಇದು ಬೇಡ ಅನಿಸುತ್ತೆ, ಬೇಕು ಅನಿಸುತ್ತೆ, ಒಂದಷ್ಟು ಒಳಹುಗಳು ಗೊತ್ತಾಗ್ತವೆ. ಹಾಗಾಗಿ ಡೈರೆಕ್ಟ್ರು ಎಲ್ಲನೂ ಮಾಡಬೇಕು, ಚರ್ಚೆಗೆ ಒಂದಷ್ಟು ಜನ ಕೂರಿಸ್ಕೋಬೇಕು, ಇಲ್ಲಾಂದರೆ ಏಕಮುಖ ಆಗ್ಬಿಡುತ್ತೆ
<laughs> ಆಮೇಲೆ ಫೇಲ್ಯೂರು ಫ್ಲಾಪು ಎಲ್ಲ ಒಬ್ಬರೇ ಮೈ ಮೇಲೆ ಹಾಕೋಬೇಕಾಗುತ್ತೆ
ಸರ್. ಅದು ಅದು ಲೆಕ್ಕಾಚಾರ, ಅದು ಅದೇನಾರು ಆಗಲಿ, ಸಿನಿಮಾ ಚೆನ್ನಾಗಿ ಬಂದು ಬರುತ್ತೆ ಬಂದಿದೆ ಅಂತಂದರೆ ಫೇಲ್ಯೂರು ಫ್ಲಾಪು ಲೆಕ್ಕಾಚಾರ. ಸಿನಿಮಾನೇ ಸ್ಯಾಟಿಸ್ಫ್ಯಾಕ್ಷನ್ ಬರಲ್ವಲ್ಲ, ಸಿನಿಮಾ ನಾವು ಅನ್ಕೊಂಡಾಗ ಬರಲ್ವಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅನ್ಕೊಂಡಾಗ ಬಂದರೆ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅನ್ಕೊಂಡಾಗೆ ಬರಲಿಲ್ಲ ಅಂದರೆ ಏನಕ್ಕೆ ವೇಸ್ಟ್ ಅಲ್ವಾ?
<laughs> ಈ ಪುಸ್ತಕ ಬರೆದಿದ್ದೀರಿ ಅನ್ನೋ ಕಾರಣಕ್ಕೆ ಕೇಳ್ತಿದ್ದೀನಿ ನಿಮಗೆ ಈ ಪ್ರಶ್ನೆನ.
ಹ್ಞೂ
ಹಿಂದೆ ಒಂದು ಪ್ಯಾಟ್ರನ್ ಇತ್ತು ಸಿನಿಮಾಕ್ಕೆ. ನಾವು ಹಿಂದಿಗೆ ಹೋದರೆ ರೆಗ್ಯುಲರ್ ಆಗಿ ಒಂದು ಪ್ಯಾಟ್ರನ್ ಫಾಲೋ ಆಗ್ತಿದ್ರು ಹಿಂದಿ ಡೈರೆಕ್ಟರ್ಗಳೆಲ್ಲ. ಒಂದು ಫ್ಯಾಮಿಲಿ, ಒಂದು ಹಾಡು, ಒಂದು ಫೈಟು, ಒಂದು ಡ್ಯಾನ್ಸು, ಕಮರ್ಷಿಯಲ್ ಸಿನಿಮಾಕ್ಕೆ ಏನು ಬೇಕೋ ಅದು. ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್ ಎಲ್ಲರೂ ಅದನ್ನೇ ಮಾಡ್ತಿದ್ರು. ರಾಮ್ ಗೋಪಾಲ್ ವರ್ಮ ಸತ್ಯ ಅನ್ನೋ ಒಂದು ಸಿನಿಮಾ ಮಾಡಿದ ಮೇಲೆ he break the pattern of making a cinemas.
ಹ್ಞೂ
Same ಅದೇ ರಾಮ್ ಗೋಪಾಲ್ ವರ್ಮ ತೆಲುಗಲ್ಲಿ ಶಿವ ಅನ್ನೋ ಒಂದು ಸಿನಿಮಾ ನಾಗಾರ್ಜುನ ಹಾಕೊಂಡು ಶಿವ ಅನ್ನೋ ಅಂದರೆ ಓಮ್ಕಿನ ಮುಂಚೆ ಬಂತೇನೋ cinema.
ಹ್ಞೂ
Then he break the pattern. ಅದಾದಮೇಲೆ ಒಂದು ಸ್ವಲ್ಪ ಸಿನಿಮಾದ ಶೇಡ್ ಚೇಂಜ್ ಆಯಿತು. ಅಂದರೆ ಸಾಂಗ್ ಇಲ್ಲದೆ ಅಥವಾ ಹಾರಿ ಹೆಗರಿ ಹೊಡೆಯೋ ಫೈಟಿಂಗ್ ಸೀನ್ಸ್ ಇಲ್ಲದೆ ನ್ಯಾಚುರಲ್ ಆಗಿ ಫೈಟ್, ನ್ಯಾಚುರಲ್ ಆಗಿ ಸ್ಕ್ರೀನ್ ಪ್ಲೇ, ನ್ಯಾಚುರಲ್ ಆಗಿ ಡೈಲಾಗ್ ಡೆಲಿವರಿ, ಹಾರಾಟ ಕೂಗಾಟಗಳಿಲ್ಲ, ಆ ಥರ ಒಂದು ಬ್ರೇಕ್ ಮಾಡಿದಂತಹ ಕನ್ನಡ ಸಿನಿಮಾ ಯಾವುದು? ಅಂದರೆ ಕನ್ನಡದಲ್ಲಿ ಆ ಥರ ಒಂದು making of pattern, cinema making pattern change ಮಾಡಿದಂತಹ ಕನ್ನಡ ಸಿನಿಮಾ ಯಾವುದು, ಆ ಎರ ಯಾವುದು ಅಂತ ಹೇಳ್ಬೋದು ನೀವಂತ?
ಇಲ್ಲ, ಈಗ ನಾವು ನಾನು ಗಮನಿಸ್ದಂಗೆ ಹಿಂದಿಲೂ ಅಷ್ಟೇ, ಸಿದ್ಧಸೂತ್ರಗಳನ್ನ ಪಕ್ಕಕ್ಕಿಟ್ಟು ಸಿನಿಮಾ ಮಾಡೋದು ಸುನಿಲ್ ದತ್ ಫಸ್ಟ್ ಟೈಮ್ ಮಾಡಿದ್ರು.
ಹ್ಞೂ ಸಂಜಯ್ ದತ್ ತಂದೆ.
ಒಬ್ಬನೇ ಸಂದೆ ಒಂದು ಒಬ್ಬನೇ ಒಬ್ಬ ಆರ್ಟಿಸ್ಟ್ ಇಟ್ಕೊಂಡು ಇನ್ನೊಂದು ಬರೀ ಶಾಡೋ ಇಟ್ಕೊಂಡು ಸಿನಿಮಾ ಮಾಡಿದ್ರು. ಕನ್ನಡದಲ್ಲೂ ಕೂಡ ಆ ಥರದ್ದೊಂದಷ್ಟು ಪ್ರಯೋಗಗಳನ್ನ ಮಾಡಿದ್ದಾರೆ.
ಹ್ಞೂ
ಬಟ್ ಅವೆಲ್ಲ ಹೆಂಗಿತ್ತು ಅಂತಂದರೆ ನೀವು ಕಲಾತ್ಮಕ ಲೆಕ್ಕದಲ್ಲೇ ಇರ್ತಿತ್ತು.
ಹ್ಞೂ
ಈಗ ನೀವು ಆವತ್ತಿನ ಕಾಲದಲ್ಲಿ ತಬರ್ನ ಕಥೆನೋ ತಗೊಂಡ್ರೆ ಹಾಡುಗಳೆಲ್ಲಿತ್ತು, ಸಿದ್ಧಸೂತ್ರ ಎಲ್ಲಿತ್ತು, ಅಲ್ಲಿ ಬ್ರೇಕ್ ಆಗಿತ್ತು ಅವಾಗೆಲ್ಲ.
ಹ್ಞೂ
ಫಾರ್ಮ ಬ್ರೇಕೆ, ರೆಗ್ಯುಲರ್ ಸಿನಿಮಾಗಳೇ ಆರು ಸಾಂಗ್ ಇರೋವು, ಓಪನಿಂಗ್ ಫೈಟ್ ಇರೋದು, ಹೀರೋ ಹಿಂಗೆ ಇರಬೇಕು ಅಂತಿತ್ತು.
ಅಲ್ಲ, that experiment has been success ಅಂತ ಅನ್ಸಿದ್ಯಾ ಕನ್ನಡದಲ್ಲಿ?
ಅಂದರೆ ನೀವು ಕಮರ್ಷಿಯಲ್ ಲೆಕ್ಕದಲ್ಲಿ ಎಕ್ಸ್ಪೆರಿಮೆಂಟ್ ಅಂತ ಮಾಡ್ತಾ ಬಂದವರೇ ನಾವು ಉಪೇಂದ್ರ ಅವರು.
ಹ್ಞೂ
ಈಗ ಅಲ್ಲಿವರೆಗೂ ಹೀರೋ ಅಂದರೆ ರೌಡಿ ಆದರೂ ಕೂಡ ಅವನು ಒಳ್ಳೆಯ ಕೆಲಸನೇ ಮಾಡಿದವನು,
ಹೀರೋ ಒಳ್ಳೆ ಕೆಲಸ ಮಾಡೋದು.
ಹೀರೋ ಆದರೂ ಕೂಡ ಒಳ್ಳೆ ಕೆಲಸನೇ ಮಾಡ್ತಿದ್ದ. ಇಲ್ಲಿ ಹೀರೋ ಬಿಟ್ಟು ನನ್ನ ಕಚಡ ಲೋಫರ್ ನನ್ನ ಮಗ ಅಂತ ಫಸ್ಟ್ ಡೈಲಾಗ್ ಹೊಡ್ಕೊಂಡವ್ರೆ ಅವರು, ಅಲ್ವ,
ಫಸ್ಟ್ ಶಾರ್ಟಲ್ಲಿ ದೇವ್ರಿಗೆ ಬೈದವರು ಅವರು.
ಬೈದವರು ಅವರು.
ಹ್ಞೂ
ಅಂದರೆ ಆ ಥರ ಬಂದಿಲ್ಲ ಅಂತಲ್ಲ, ಬಟ್ ನೀವು ಕಮರ್ಷಿಯಲ್ ಲೆಕ್ಕದಲ್ಲಿ ಮಾಡಿದವರು ಅವರು. ಎಕ್ಸ್ಪೆರಿಮೆಂಟ್ ತುಂಬ ಮಾಡಿದ್ರು, ತುಂಬ ಹಿಂದೆನೇ ಮಾಡಿಬಿಟ್ರೆ ಎಲ್ಲ. ಅಂದರೆ ತುಂಬ ಜನಕ್ಕೆ ಒಂದು ಈಗ ಅಣ್ಣವ್ರನ್ನ ಹಾಕೊಂಡೆ ಒಂದು ಪಿಕ್ಚರ್ ಮಾಡಿದ್ರು ನಾಂದಿ ಅಂತ.
ಅದು ನೀವು ನೋಡಿ ಸಿನಿಮಾ ನೋಡಿದ್ರೆ ಅದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಆವತ್ತಿನ ಕಾಲ. ಯಾಕಂದ್ರೆ ರಾಜ್ಕುಮಾರ್ ಅವತ್ತಿನ ಮಟ್ಟಿಗೆ ಸೂಪರ್ ಸ್ಟಾರ್ ಅಣ್ಣವರು, ಅವ್ರು ಇಟ್ಕೊಂಡು ಈ ಥರದ್ದೊಂದು ಸಿನಿಮಾ ಮಾಡಿದ್ರಲ್ಲ ಅಂತ ನಾನೇ ನೋಡಿದಾಗ ಅಷ್ಟೇ ಈ ಥರದ್ದು ಕತೆನ, ಈ ಥರದ್ದು ಸಿನಿಮಾನ ಮಾಡ್ತಾರೆ, ಈ ಥರ ಈ ಥರ ಈ ಥರ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡೋರೆ ಅಂತ ನನಗೆ ಅವತ್ತೇ ಅನಿಸಿತ್ತು ನನಗೆ.
ಹ್ಞೂ
ಆದರೆ ಅವೆ ಅವೆಲ್ಲವೂ ಸಾಫ್ಟ್ ವರ್ಷನ್ ಇರ್ತಿದ್ವು, ಸ್ವಲ್ಪ ಆ ಒಂದು ಪರಿಧಿ ಒಳಗೇ ಮಾಡ್ತಾಯಿದ್ರು. ಅದನ್ನು ಬಿಟ್ಟು ಮಾಡಿದವರು ಅಂದರೆ ಕಮರ್ಷಿಯಲ್ ಲೆಕ್ಕದಲ್ಲಿ ಮಾಡಿದವರು ಇವರೇ.
ಹ್ಞೂ
ಪೊಲೀಸ್ ಸ್ಟೋರಿ ಮಾಡಿದ್ರು.
ಹ್ಞೂ
ಅವಾಗೆಲ್ಲ ಸಾಂಗ್ಸು ಹೀರೋಯಿನ್ನು ಕಂಪಲ್ಸರಿ ಇತ್ತು. ಎಂಥ ಸಿನಿಮಾ ಆದರೂ ಹೀರೋಯಿನೇ ಬೇಡ ಅನ್ನೋ ಲೆಕ್ಕದಲ್ಲಿ ಕಮರ್ಷಿಯಲ್ ಲೆಕ್ಕದಲ್ಲಿ ಮಾಡೋದು. ಅದಕ್ಕಿಂತ ಮುಂಚೆ ಸುಮಾರು ಸಿನಿಮಾ ಮಾಡಿದ್ದಾರೆ, ಬಟ್ ಅವಾಗ ಕಮರ್ಷಿಯಲ್ ಲೆಕ್ಕದಲ್ಲಿ ಬಂದಿರಲಿಲ್ಲ. ಅವೆಲ್ಲ ಒಂದು ಪ್ರಯೋಗಾತ್ಮಕ ಚಿತ್ರ ಅನ್ನೋ ಲೆಕ್ಕದಲ್ಲೇ ಇದ್ವು,
ಎಕ್ಸ್ಪೆರಿಮೆಂಟಲ್ ಫಿಲಿಮ್ಸ್ ಅನ್ನೋ ಲೆಕ್ಕ.
ಎಕ್ಸ್ಪೆರಿಮೆಂಟ್ ಸಿನಿಮಾಗಳಂತ
ಬಟ್ ಅದು ಕಮರ್ಷಿಯಲ್ ಪೇಸ್ ಅಂತ ತೊಗೊಂಡಿರಲಿಲ್ಲ.
ತೊಗೊಂಡಿರಲಿಲ್ಲ. ಅದು ತುಂಬ ಜನ ನೋಡ್ತಾನೂ ಇರಲಿಲ್ಲ.
ಹ್ಞೂ
ಅವಾರ್ಡ್ ಪಿಕ್ಚರ್ ಅನ್ನೋ ಲೆಕ್ಕದಲ್ಲಿ ಇದು ಬರ್ತದೆ. ಅದನ್ನು ಜನರಲೈಸ್ ಮಾಡಿ ಎಲ್ಲರೂ ನೋಡಂಗೆ ಮಾಡೋದು.
ಸರ್, ನೀವು ಡೈರೆಕ್ಟರ್ಗಳು ಪ್ರೊಡ್ಯೂಸರ್ನ ಹೆಂಗೆ ಹಿಡಿತೀರಿ ಸರ್?
ಹಾಂ
ಪ್ರೊಡ್ಯೂಸರ್ನ ಹೆಂಗೆ ಹಿಡಿತೀರಿ ಅಂತ, ಹೆಂಗೆ ಕನ್ವಿನ್ಸ್ ಮಾಡ್ತೀರಿ ಪ್ರೊಡ್ಯೂಸರ್ನ? ಕತೆ ಹೇಳಿ.
ಸರ್,
ಯಾಕಂದರೆ ಸುಮಾರು ಜನಕ್ಕೆ ಇದೊಂದು ನನ್ನ ಹತ್ರ ಸಖತ್ತಾಗಿರೋ ಕತೆ ಇದೆ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ.
ಹಾಂ ಹಾಂ ಸರ್ ಏನಾಗಿದೆ ಗೊತ್ತೇನಾ ಹಾಂ
ಕತೆ ಕೇಳಿದ ಕತೆ ಸಖತ್ತಾಗಿರುತ್ತೆ, ಪ್ರೊಡ್ಯೂಸರ್ ಇರಲ್ಲ ಅಂತ. ಸೊ ಪ್ರೊಡ್ಯೂಸರ್ನ ಹೆಂಗೆ ಹಿಡಿತಾರೆ ಅಂತ ಡೈರೆಕ್ಟರ್ಗಳು, ಹೊಸದಾಗಿ ಬರೋ ಡೈರೆಕ್ಟರ್ಗಳು, ಹೊಸಬ್ರು.
ಸರ್, ಈಗ ಏನೇ ಗೊತ್ತಾ, ಒಂದಷ್ಟು ಕತೆ ರೆಡಿ ಮಾಡ್ಕೊಬರ್ತೀವಿ ಇಂಡಸ್ಟ್ರಿಗೆ, ಆ ಸಿನಿಮಾಗಳೇ ಆಗಲ್ಲ, ಸಿನಿಮಾಗಳಾಗಲ್ಲ.
ಹ್ಞೂ ಆ ಕತೆಗಳು ಯಾವ ಸಿನಿಮಾಗಳು
ಈಗ ನೋಡಿ, ನಾನು ನನ್ನ ಮಾಸ್ಟರ್ ಪೀಸ್ ಅನ್ನೋ ಸಿನಿಮಾಗಳ ಕತೆಗಳನ್ನ ಇದು ಈ ಸಿನಿಮಾ ಮಾಡ್ತೀನಿ ಅಂತ ಮಾಡಿಟ್ಕ ಬಂದ ಕತೆಗಳು ಅಲ್ಲೇ ಪಕ್ಕದಲ್ಲಿವೆ,
ಇನ್ನೂ ಕತೆ ಇನ್ನೂ ಸಿನಿಮಾಗಿಲ್ಲ.
ಆಗಲ್ಲ. ಯಾಕಂದರೆ ನಾವು ಇಂಡಿ ಇಂಡಿವಿಜುವಲ್ ಆಗಿ ಇಂಡಿಪೆಂಡೆಂಟ್ ಆಗಿ ನಮ್ಮ ಮೈಂಡ್ ಸೆಟ್ಲ್ ಮಾಡಿದಂತಹ ಸಿನಿಮಾಗಳು ಕ ಮಾಡಿದಂಥ ಕತೆಗಳಿಗೆ ಬಜೆಟ್ ಇರುತ್ತೆ. ಅದಕ್ಕೆ ಒಬ್ಬ ಇಮ್ಯಾಜಿನೇಷನ್ ಇಲ್ಲ, ಎಷ್ಟಾರು ಬಜೆಟ್ ಇರಲಿ ಅದು ಇಮ್ಯಾಜಿನೇಷನ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಒಂದು ರಿಯಾ ಹಾರ್ಡ್ ರಿಯಾಲಿಟಿ ಇರುತ್ತೆ. ಹಾರ್ಶ್ ರಿಯಾಲಿಟಿ ನಿಮ್ಗೆ ಗೊತ್ತಾಗುತ್ತೆ, ಏನೋ ಕತೆ ಹಿಂಗೆ ಇರಬೇಕು, ಇಷ್ಟೇ ಬಜೆಟು ಹಂಗೆ. ಹಾಗೇನು ಮಾಡ್ತೀವಿ, ಆ ಕತೆ ತೊಗೊಂಡ್ರೆ ಹಾಳಾಗುತ್ತೆ ಅಂದ್ಬಿಟ್ಟು ಏನು ಮಾಡ್ತೀವಿ, ಇವತ್ತು ಮಟ್ಟ ಇವತ್ತಿಗೆ ಏನು ಬೇಕು ಅದು ಮಾಡ್ಬಿಡ್ತೀವಿ.
ಹ್ಞೂ
ಇದು ಒಂದು ನಾವು ಕತೆ ಮಾಡ್ಕೊಂಡು ಬರ್ತೀವಿ, ಇಲ್ಲಿ ಸಿನಿಮಾ ಆಗಲ್ಲ. ಇನ್ನು ಪ್ರೊಡ್ಯೂಸರ್ ಹೆಂಗೆ ಹಿಡಿತೀರ ಅಂದರೆ ತುಂಬ ಸಿಂಪಲ್. ಏನಂದರೆ ಗಾಂಧಿನಗರದಲ್ಲೋ ಗಾಂಧಿನಗರದಲ್ಲಿ ಏನಾಗುತ್ತೆ ನಿಮಗೆ, ಗಾಂಧಿನಗರದಲ್ಲಿ ಬೇರೆ ಪ್ಯಾಟ್ರನ್ ನಾನು ಗಮನಿಸ್ದಂಗೆ. ಅಲ್ಲಿ ಪ್ರೊಡ್ಯೂಸರ್ಸು ನಿಮಗೆ ಕತೆ ಕೇಳಲ್ಲ ಆಲ್ಮೋಸ್ಟ್.
ಎಲ್ಲಿ
ಗಾಂಧಿನಗರದಲ್ಲಿರುವಂತಹ ಸುಮಾರಷ್ಟು ಪ್ರೊಡ್ಯೂಸರ್ಸು ಕತೆಗಳನ್ನ ಕೇಳಲ್ಲ ಕೇಳಲ್ಲ.
ಕೇಳಲ್ವ?
ಅವರು ಏನು ಮಾಡ್ತಾರೆ ಅಂತಂದರೆ, ಅವರು ಪಕ್ಕ ಬಿಸ್ನೆಸ್ ವ್ಯವಹಾರಸ್ಥರು. ಅವರು ಅವ್ರೇನು ಮಾಡ್ತಾರೆ, ನಾನು ನಾನು ಸಿನಿಮಾನ ವ್ಯವಹಾರಕ್ಕೋಸ್ಕರ ಮಾಡ್ತೀನಿ.
ಹ್ಞೂ
ವ್ಯವಹಾರಕ್ಕೋಸ್ಕರ ಹೆಂಗಪ್ಪ ಅಂದರೆ, ಯಾರು ಹೀರೋ ಹಾಕ್ಕೊಂಡ್ರೆ ಎಷ್ಟು ದುಡ್ಡು ಬರುತ್ತೆ,
ಹ್ಞೂ ಆ ಹೀರೋ ಡೇಟ್ ತೊಗೊಂಬ,
ಆ ಹೀರೋ ಡೇಟ್ಸ್. ಸೊ ಇಲ್ಲಿ ಏನಾದ್ರು ನಾನು ಹೋಗ್ಬಿಟ್ಟು ನಾನು ಯಾರಿಗೂ ಹೇಳ್ತೀನಿ, ನಾನು ಸರ್ ಹಿಂಗೆ ಒಳ್ಳೆ ಕತೆ ಇದೆ, ಕತೆ ಇಲ್ಲಮ್ಮ, ಯಾರು hero sir, is the hero, ಹೋಗಿ ಅವ್ರು ಒಪ್ಸ್ಕೊಂಡು ಬಾ. ನಾನು ಅಲ್ಲಿ ಹೋಗ್ತೀನಿ, ಒಪ್ಸ್ಕೊಂಡು
ಫಸ್ಟ್ ಹೀರೋ ಹತ್ರನೂ ಹೋಗ್ಬೇಕು.
ಅಲ್ಲಿ ಹೋಗಿ ಅವ್ರಿಗೆ ಕತೆ ಹೇಳ್ತೀನಿ ಅಂತ ಇಟ್ಕೊಳ್ಳಿ. ಅವರು ಓಕೆ ಚೆನ್ನಾಗಿದೆ ಕತೆ ನಾನು ಮಾಡ್ತೀನಿ ಅಂತಂದರೆ ಇಲ್ಲಿ ಪ್ರೊಡ್ಯೂಸ್ ಸಿನಿಮಾ ಆಗುತ್ತೆ.
ಈ ಬಟ್ ಹೀರೋಗಳು ಏನು ಮಾಡ್ತಾರೆ, ಅವ್ರದ್ದೇ ಒಂದು ಸರ್ಕಲ್ ಹಾಕೊಂಡಿರ್ತಾರೆ. ಹೊಸಬ್ರು ಅಲ್ಲಿ ಹೋಗಿ ರೀಚ್ ಆಗಿ ಕತೆ ಹೇಳಿ ಸಿನಿಮಾ ಮಾಡೋದು ಕಷ್ಟ ಆಗುತ್ತೆ, ಓಕೆನಾ? ಹಾಗಾಗಿ ಏನಾಗುತ್ತೆ, ಅಲ್ಲಿ ರಿಪೀಟೆಡಾಗಿ ನೀವು ನೋಡಿ, ಒಬ್ಬ ಸ್ಟಾರ್ಗಳು ಸ್ಟಾರ್ ಸಿನಿಮಾ ಅಂತಂದ್ರೆ ಅವ್ರವ್ರ ಅವ್ರವರೇ ಮಾಡ್ತಾ ಇರ್ತಾರೆ, ಅವ್ರು ಅಲ್ಲರ ಅಕ್ಕಪಕ್ಕ. ಯಾಕಂದರೆ ಅವ್ರಿಗೆ ನಮ್ಮಲ್ಲಿ ಟ್ರಸ್ಟ್ ಬರಲ್ಲ, ಅವ್ರು ತಪ್ಪು ಅಂತ ಹೇಳಲ್ಲ.
ಅವ್ರದ್ದೊಂದು ಹ್ಞೂ
ಯಾಕಂದ್ರೆ ಅವ್ರೊಂದು ಇಮೇಜ್ ಇರುತ್ತೆ, ಒಂದು ಬಜೆಟ್ ಇರುತ್ತೆ, ಯಾರೋ ಹೊಸಬನ ಕೈಲಿ ಕೊಟ್ಬಿಟ್ಟು ಏನಪ್ಪ ಅನ್ನೋ ಥರದಲ್ಲಿ ಇರುತ್ತೆ ಇದು. ಇನ್ನು ಎರಡನೇದು ಮೇನ್ ಪಾಯಿಂಟ್ ಏನು, ಪ್ರೊಡ್ಯೂಸರ್ ಹೇಗೆ ಹಿಡಿತೀರಿ ಅಂತ. ಇನ್ನು ನಾವು ಹೊಸಬ್ರು ಯಾರು ಸಿನಿಮಾ ಮಾಡೋ ಅಭಿರುಚಿ ಇರುತ್ತೆ ಯಾರೋ ಅಂದರೆ, ಅವ್ರು ನಾವು ಹೇಳ್ತೀವಿ, ಹಿಂಗೆ ಸರ್ ಒಂದೊಳ್ಳೆ ಕತೆ ಇದೆ ಮಾಡೋಣ. ಕೆಲವರು ಕತೆಗಳನ್ನ ಕೇಳ್ತಾರೆ, ಕತೆ ಕೇಳಿ ಸಿನಿಮಾ ಮಾಡ್ತಾರೆ. ಈಗ ನನ್ನ ಅದೃಷ್ಟಕ್ಕೆ ಪ್ರೊಡ್ಯೂಸರ್, ನನ್ನ ಅದೃಷ್ಟಕ್ಕೆ ನನ್ನ ಎಲ್ಲ ಸಿನಿಮಾ ಮಾಡಿದವರು ಹೆಚ್ಚು ಕಡಿಮೆ ಕತೆ ಕೇಳಿನೇ ಕೇಳಿ.
ಯಾರು ಪ್ರೊಡ್ಯೂಸರ್ ಸರ್ ಕೇಳಿ.
ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಈಗ ಒಂದು ಕತೆ ಹೇಳ್ತೀನಿ, ಸರ್ ಎಷ್ಟು ಬಜೆಟ್ ಚೆನ್ನಾಗಿದೆ ಸರ್, ಇಷ್ಟು ಬಜೆಟ್, ಎಷ್ಟಿಲ್ಲಮ್ಮ ನನಗೆ ಇಷ್ಟೇ ಇದೆ, ಇದಕ್ಕೇನಾದ್ರು ಮಾಡು ಅಂತಾರೆ. ಕೂತ್ಕೊಂಡು ಕತೆ ಮಾಡ್ತೀವಿ. ಯಾಕಂದ್ರೆ ಅದು ಮಾಡಲ್ಲ ಅಂದರೆ ನನಗೆ ಅವಕಾಶ ತಪ್ಪುತ್ತೆ, ಇಲ್ಲ ಇದನ್ನೇ ಮಾಡ್ತೀನಿ ಅಂದರೆ ಅಷ್ಟು ಬಜೆಟ್ ಇರಲ್ಲ.
ಸೊ ಪ್ರೊಡ್ಯೂಸರ್ ಎಷ್ಟು ಹೇಳ್ತಾರೆ ಅದಕ್ಕೆ ತಕ್ಕಂಗೆ ಕತೆ ಮಾಡೋದು
ಅದಕ್ಕೆ ತಕ್ಕಂತೆ ಒಂದು ಕತೆ ಮಾಡ್ಬೇಕಾಗತ್ತೆ, ಒಂದು ಸಿನಿಮಾ ಮಾಡ್ಬೇಕಾಗುತ್ತೆ, ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕಾಗತ್ತೆ. ಆಲ್ಮೋಸ್ಟ್ ಆಲು ನನಗೆ ಗೊತ್ತಿರೋ ಹಾಗೆ ನಮ್ಮ ಡೈರೆಕ್ಟರ್ಗಳು ಅಂದುಕೊಂಡು ಕತೆನೇ ಸಿನಿಮಾ ಮಾಡೋದು ಕಡಿಮೆ. ನಾವು ಅಂದುಕೊಂಡ ಅಷ್ಟೂ ಸಿನಿಮಾ ಕತೆನ ಸಿನಿಮಾ ಮಾಡಿಲ್ಲ. ಅವರ ಬೆಸ್ಟ್ ಸಿನಿಮಾ ಬೆಸ್ಟ್ ವರ್ಕ್ ಅನ್ನೋದು ಇನ್ನೂ ಎಲ್ಲೋ ಇರುತ್ತೆ. ಆ ಸಮಯಕ್ಕೆ ತಕ್ಕಂತೆ, ಪ್ರೊಡ್ಯೂಸರ್ಗೆ ತಕ್ಕಂತೆ. ಇನ್ನೂ ಇನ್ನೂ ಇವಾಗಂತೂ ತುಂಬ ಇದೆ. ನನಗೆ ಆ್ಯಸ್ ಎ ರೈಟ್ರಾಗಿ ನನಗೆ ಆಶ್ಚರ್ಯ ಏನಪ್ಪ ಅಂತಂದರೆ, ಪ್ರೊಡ್ಯೂಸರ್ನ ಭೇಟಿ ಮಾಡೋಕ್ಕೆ ಹೋದಾಗ ಕತೆ ಹೇಳಿ ಅಂತ. ಸರ್ ಓಕೆ ಕತೆ ಹೇಳೋಣ, ನಾನೇ ಒಂದು ಕತೆ ಹೇಳ್ತೀನಿ ಅಂದರೆ, ಅಂದರೆ ನಾವು ಒಂದು ಕತೆ ಮಾಡೋಕ್ಕೆ ತುಂಬ ಟೈಮ್ ತೊಗೊಳ್ತೀವಿ. ಹೆಚ್ಚು ನಾನು ಸಿಕ್ಸ್ ಮಂತಿಂದ ಒಂದು ವರ್ಷ ಆಗಿರುತ್ತೆ. ನನ್ನ ಹತ್ರ ಐದು ಕತೆ ಇದೆ ಅಂದರೆ ಐದು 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 ವರ್ಷ ಶ್ರಮ ಅದು. ಅದು ಕಲಿಸಿ ಇದು ಮಾಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿ, ನನ್ನ ಟೀಮ್ ಜೊತೆ ಡಿಸ್ಕಸ್ ಮಾಡಿ, ನನ್ನ ಗೊತ್ತಿರೋ ರೈಟ್ರ್ ಜೊತೆ ಡಿಸ್ಕಸ್ ಮಾಡಿ, ಇನ್ನು ಈ ಥರ ಸಿನಿಮಾ ಬಂದಿದೆ ಇಲ್ವ ಅಂತ ಮಾಡಿ, ಇಷ್ಟೆಲ್ಲ ಮಾಡಿ ಒಂದು ಕತೆ ಮಾಡಿರ್ತೀವಿ. ಚಿತ್ರಕಥೆ ಹಿಂಗಿರಬೇಕು, ಹಾಗಿರಬೇಕು, ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು, ಯಾವ ಸಿನಿಮಾ ಬಂದಿರಬಾರ್ದು, ರಿಪೀಟ್ ಆಗಬಾರ್ದು, ಇಷ್ಟೆಲ್ಲ ಯೋಚನೆ ಮಾಡಿ ಒಂದು ಕತೆ ಮಾಡಿ ಇಟ್ಕೊಂಡು ನಾವು ತಗೊಂಡೋಗ್ತೀವಿ ಪ್ರೊಡ್ಯೂಸರ್ ಹತ್ರ. ಇದು ಚೆನ್ನಾಗಿದೆ ಓಕೆ, ಬಟ್ ನಮ್ಮ ಹತ್ರ ಒಂದು ಕತೆ ಇದೆ ಅಂತಾರೆ.
ಪ್ರೊಡ್ಯೂಸರ್. ಹ್ಞೂ
ನೀವು ಕೇ ನೀವು ಬಂದ ಆಲ್ಮೋಸ್ಟ್ ಹೊಸ ಡೈರೆಕ್ಟರ್ಗಳು ಕೇಳಿ ಗೊತ್ತಾಗುತ್ತೆ, ಹೋದ ಕಡೆ ಪ್ರೊಡ್ಯೂಸರ್ ಒಂದು ಕತೆ ಇದೆ ಅಂತಾರೆ. ನಾವು ನನಗೆ ಪ್ರತಿ ಸಾರಿ ಹಂಗಂದ್ರೆ ನನಗೆ ಅನಿಸುತ್ತೆ, ಇಷ್ಟು ಕಷ್ಟ ನಾವು ಪಡ್ತಾ ಇದ್ದೀವಿ, ಇವ್ರು ಏನೋ ಒಂದು ಕತೆ ಇದೆ ಅಂದ್ಬಿಡ್ತಾರಲ್ಲ. ಎಷ್ಟೋ ಜನ ಪಾಪ ಡೈರೆಕ್ಟರ್ಗಳು ಕತೆ ಇದೆ ಅಂದಾಗ, ಇಲ್ಲ ಸರ್ ನಿಮ್ಮ ಕತೆ ಮಾಡಲ್ಲ ಅಂದರೆ ಪಿಕ್ಚರ್ ಹೋಗುತ್ತೆ ಅಂದ್ಬಿಟ್ಟು ಅವ್ರ ಕತೆಗೆ ಹ್ಞೂ ಓಕೆ ಅಂದ್ಬಿಟ್ಟು ಅದನ್ನೇ ಮಾಡ್ತಾರೆ. ನಮ್ಮಲ್ಲಿ ಹೇಳಿದ್ರೆ ಸರ್
ಆಗಿದೆ ನಿಮಗೆ ಅನುಭವ ಈ ಥರ?
ನನಗೆ ಆಗಿಲ್ಲ, ಯಾಕಂದ್ರೆ ನಾನು ಒಪ್ಪಿಲ್ಲ ಸರ್, ಇಲ್ಲ ಸರ್ ನಾ ಈ ಕತೆ ಆದರೆ ನನಗೆ ಕಷ್ಟ ಆಗುತ್ತೆ ಹೇಳಿದ್ದಾರೆ.
ಅಲ್ಲ, ನಿಮಗೆ ಹೇಳಿದಾರ? ಹ್ಞೂ
ಏ ಹೇಳಿರೋದಲ್ಲ, ನಮ್ಮ ಹತ್ರ ಸುಮಾರಷ್ಟು ಕತೆಗಳಿದೆ ರೀ, ಬೇಕಾದ್ರೆ ನಿಮ್ಗೆ ಕೊಡ್ತೀವಿ ಅಂತಿದ್ದಾರೆ. ನಾನು ತುಂಬ ತಲೆ ಕೆಡ್ಸ್ಕೊಬಿಟ್ಟಿದ್ದೀನಿ, ಏನಪ್ಪ ಈ ಕತೆ ಮಾಡೋದು ಎಷ್ಟು ಸುಲಭನ, ನಾವೇ ಇಷ್ಟು ತಲೆ ಕೆಡ್ಸ್ಕೊತಾ ಇದೀವಿ ನಾವು ಇಂಡಸ್ಟ್ರಿಯವರು.
ಕೇಳ್ಬೇಕಿಲ್ಲ, ಹೆಂಗೆ ಸಿಗುತ್ತೆ ಸರ್ ನಿಮ್ಮ ಕತೆ ಅಂತ?
ಅಲ್ಲ ಏನು ಗೊತ್ತು, ಅಲ್ಲ ನಾವು ಇಂಡಸ್ಟ್ರಿ ತಲೆ ಕೆಡ್ಸ್ಕೊಂಡು ಅವ್ರು ಏನು ಗೊತ್ತಾ, ಏನು ಏನೋ ಮಾಡ್ತಾ ಇರ್ತಾರೆ.
ಹ್ಞೂ
ಅವರು ಒಂದು ಅಕ್ಷರ ಪೆನ್ ಹಿಡ್ಕೊ ಬರೆದವರೇ ಅಲ್ಲ, ನಮ್ಮ ಹತ್ರ ಬೇಜಾನ್ ಕತೆಗಳಿವೆ ಕೊಡ್ತೀವಿ ನಿಮಗೆ ಅಂತಾರೆ.
ಹ್ಞೂ
ಹೇಳಿದ್ರೆ ಒಂದು ಒಂದು ರೆಗ್ಯುಲರ್ ಪ್ಯಾಟರ್ನ್ ಕತೆ ಬರ್ತಾರೆ, ಅವ್ರು ಹಿಂಗೆ ಬರಬೇಕು ಹಂಗೆ ಬರಬೇಕು ಸರ್ ಹಂಗಿರ್ಬೇಕು ಕತೆ ಅಂತ. ಅವ್ರಿಗೆ ಹೊಸದೇ ಅದು ಅಂತ ಸಾವಿರ ಪಿಕ್ಚರ್ ಬಂದಿರುತ್ತೆ, ಅವ್ರು ನೋಡಿರಲ್ಲ.
ಈ ಥರದ್ದು ತುಂಬ ಆಗುತ್ತೆ ಸರ್. ಈ ಇಂಡಸ್ಟ್ರಿಲಿ ಆಗೋದು ದೊಡ್ಡ ಸಮಸ್ಯೆ ಇದು. ಕತೆ ಕೇಳಲ್ಲ ಪ್ರೊಡ್ಯೂಸರ್ಸ್. ನಮ್ಮಲ್ಲಿ ಏನಂತಾರೆ, ನಾನು ತುಂಬ ಕಡೆ ವಾದ ಮಾಡಿದಾಗ ತಮಿಳು ಯಾವುದೋ ಒಂದು ಸಿನಿಮಾ ಬರುತ್ತೆ,
ಹ್ಞೂ
ಹಿಟ್ಟಾಗ್ಬಿಡುತ್ತೆ ಸಿನಿಮಾ, ಹಾಂ ಅದು ನಮಗೆ ರೆಫರೆನ್ಸ್ ತೋರಿಸ್ತಾರೆ, ನೋಡ್ರಿ ಆ ಸಿನಿಮಾ ಹಿಂಗಿದೆ, ನೀವು ಆ ಥರ ಕತೆ.
ಅದು ಮಾಡಿಬಿಡಿ. ಹ್ಞೂ ಈ ಥರ
ಸರ್ ಕತೆನೇ ಕೇಳಲ್ವಲ್ಲ ನೀವು, ಅವ್ರು ಅಟ್ಲೀಸ್ಟ್ ಕತೆ ಕೇಳ್ತಾರೆ, ನೀವು ಕತೆ ಕೇಳ್ಬೇಕು ತಾನೆ. ನಿಮ್ಮ ಹತ್ರ ಬಂದರೆ ನಮ್ಮ ಕತೆ ನಮ್ಗೆ ಅರ್ಥ ಆಗಲ್ಲಮ್ಮ ಅಂತೀರಿ, ಹತ್ತಿದ್ದು ಇತ್ತಿದ್ದು ಅಂತೀರಿ, ಏನಿಲ್ವಲ್ಲಮ್ಮ ಮಜಾ ಅಂತೀರಿ. ಸರ್ ಕೆಲವು ಸಿನಿಮಾಗಳು ನಿಮಗೆ ಕ್ಲೈಮ್ಯಾಕ್ಸ್ ಅಷ್ಟೇ ಚೆನ್ನಾಗಿರುತ್ತೆ, ಮಿಕ್ಕದ್ರೊಳಗೆ ನಾವು ಪಿಲ್ಲರ್ ಅಂತೀವಿ, ಬರೀ ಆ ಸಿನಿಮಾ ಕತೆಗೆ ಆ ಕ್ಲೈಮ್ಯಾಕ್ಸು ಪೂರಕವಾಗಿ ಕತೆ ಹೆಣಿತಾ ಹೋಗಿರ್ತಾರೆ. ನೀವು ಆಲ್ಮೋಸ್ಟ್ ಆಲ್ ನೀವು ಮಲಯಾಳ ಸಿನಿಮಾಗಳು ನೋಡಿದ್ರೆ ಅಲ್ಲಿ ಯಾವುದೇ ರೀತಿ ಥಳುಕಿಲ್ಲ. ಯಾಕೆ ಸಿನಿಮಾ ನೋಡಿದ ತಕ್ಷಣ ಅದು ನಮಗೆ ಕನೆಕ್ಟ್ ಆಗುತ್ತೆ, ನಮ್ಗೆ ಒಳಗಿಳಿಯುತ್ತೆ ಅಂತಂದರೆ ಅದು ಅಲ್ಲಿ ನಿಮಗೇನು ಥಳುಕಿಲ್ಲ, ಅಲ್ಲಿ ಅದು ನ್ಯಾಚುರಲಾಗಿ ಏನು ನಡಿಬೇಕು ನಡೀತಾ ಇರುತ್ತೆ.
ಕನೆಕ್ಟ್ ಆಗುತ್ತೆ, ನಮ್ಮದು ಸ್ಟೋರಿ ಏನೋ ಇರುತ್ತೆ, ರಿಯಲಿಸ್ಟಿಕ್ ಆಗಿ ಏನೋ.
ನಾನು ಅದನ್ನೇ ಕತೆ ಬರ್ಕೊಂಡು ನಾನು ಇಲ್ಲಿ ಪ್ರೊಡ್ಯೂಸರ್ಗೆ ಹೇಳಿದ್ರೆ ಹೇಳಿದ್ರೆ ಏನೂ ಇಲ್ವಲ್ರಿ ಇದು ಅಂತ ಅಂದರೆ ಅವ್ರಿಗೆ ಮಜಾ ಸಿಗ್ತಾ ಇಲ್ಲ. ಏನಾದ್ರು ಒಂದು ಟರ್ನಿಂಗ್ ಇಡಿ, ಏನಾದ್ರು ಒಂದು ಮಾಡಿ, ಈ ಸಿನಿಮಾದಲ್ಲಿ ಏನಾದ್ರು ಒಂದು ಕಾಮಿಡಿ ಇರಲಿ, ಈ ಥರದ್ದು ಒಂದಷ್ಟು ಹೇಳ್ತಾರೆ. ಈಗ ಒಂದು ಒಂದು ಏನೋ ಒಂದು ರೂಪಾಯಿಗೆ ನೀವು ಮುಗಿಸ್ತೀವಿ ಅಂತಂದ್ರೆ ಒಂದೂವರೆ ಎರಡು ರೂಪಾಯಿ ಮಾಡಿಬಿಡ್ತೀರಿ ನೀವು.
ಹ್ಞೂ.
ಅದನ್ನು ಅದಕ್ಕೆ ಪ್ರೊಡ್ಯೂಸರ್ ನಮ್ಮ ನಂಬೋದೇ ಇಲ್ಲ. ಹೊಸಬರನ್ನ ನೀವು ಯಾರನ್ನ ಡೈರೆಕ್ಟರ್ಗಳನ್ನೇ ನಂಬಲ್ಲ, ನೀವು ಹೇಳೋದೊಂದು ಮಾಡೋದೊಂದು ಅಂತಾರೆ. ನಾನು ಹೇಳೋದೇನು ಗೊತ್ತಾ ಸರ್, ವರ್ಷಕ್ಕೆ ನೂರ ಎಂಬತ್ತು ಸಿನಿಮಾಗಳು ಬರ್ತವೆ, ಇನ್ನೂರು ಸಿನಿಮಾಗಳು. ಅದ್ರಲ್ಲಿ ನೀವು ನೋಡಿ ರೆಗ್ಯುಲರ್ ಪ್ರೊಡಕ್ಷನ್ ಹೌಸಿಂದ ಬರೋದು ನಲ್ವತ್ತು ಸಿನಿಮಾ ಅಷ್ಟೇ, ಜಾಸ್ತಿ ಅಂದರೆ ನೂರ ಅರವತ್ತು ಸಿನಿಮಾ ಕೂಡ ಹೊಸಬರದೆ, ಹೊಸ ಪ್ರೊಡ್ಯೂಸರ್ದೆ. ನೀವು ಜಸ್ಟ್ ನೀವು ಲಿಸ್ಟ್ ತೆಗೀರಿ. ನೀವು ನಾವೇನಾದ್ರು ನಿರ್ಮಾ ನಿರ್ದೇಶಕರುಗಳು ನಾವೆಲ್ಲರೂ ಬಂದ ನೂರ ಅರವತ್ತು ಪ್ರೊಡ್ಯೂಸರ್ನ ಉಳಿಸ್ಕೊಬಿಟ್ವಿ ಒಂದು ವರ್ಷಕ್ಕೆ ಅಂತ ತಿಳ್ಕೊಳ್ಳಿ. ಎರಡನೇ ವರ್ಷಕ್ಕೆ ನೀವು ನೂರ ಅರವತ್ತೂ ಇರ್ತಾನೆ, ಬರೋ ವರ್ಷಕ್ಕೆ ನೂರ ಅರವತ್ತು ಬರ್ತಾನೆ, ಒಂದು ಮುನ್ನೂರ ಇಪ್ಪತ್ತು ಪ್ರೊಡ್ಯೂಸರ್ಸ್ ಇದ್ದಾರೆ ನಮಗೆ.